ಅಂದರೆ ಸೊ ಕಾಫಿ ಗಿಡಕ್ಕೆ ಸ್ಪ್ರೇ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದೀನಿ. ಅಂದರೆ ಅರಬಿಕಾ ಕಾಫಿಗೆ ಏನಕ್ಕೆ ಅಂತಂದರೆ ನೋಡಿ, ಈ ಕಡೆ ಒಂದು ಫ್ಲಾ ಈ ಕಡೆ ಒಂದು ಅರ್ಧ ಪಟ್ಟೆ ಇದೆ, ಅಂದರೆ ಈ ಕಡೆ ಒಂದು ಅರ್ಧ ಪಟ್ಟೆ ಇದೆ. ಸೊ ಈ ಪಟ್ಟೆಗೆ ಒಟ್ಟು ನಾಲ್ಕು ಸ್ಪ್ರೇ ಆಗಿದೆ ಇದುವರೆಗೂ. ಅಂದರೆ ಸ್ಟಾರ್ಟಿಂಗ್ ಒಂದು ಬೋರ್ಡ್ ಆಯಿತು, ಅದಾದಮೇಲೆ ಒಂದು ಕಾಂಟಾಕ್ಟ್ ಪ್ಲಸ್ ಆಯಿತು, ಅದಾದಮೇಲೆ ಮಧ್ಯದಲ್ಲಿ ಒಂದು ಎಕ್ಸ್ಕೆಲಿಯಾ ಮ್ಯಾಕ್ಸ್ ಆಯಿತು. ಸೊ ಕೊನೆಗೆ ಒಂದು ಟಿಲ್ಟ್ ಆಯಿತು. ಇಷ್ಟ ಆಗಿದೆ ಈಗ ಪರ್ಟಿಕ್ಯುಲರಾಗಿ ಸದ್ಯಕ್ಕೆ ಈಗ ಆಗಿದೆ. ಸೊ ಇದಕ್ಕೆ ಎರಡು ಸ್ಪ್ರೇ ಆಗಿದೆ ಈ ತೋಟಕ್ಕೆ, ಪರ್ಟಿಕ್ಯುಲರ್ ತೋಟಕ್ಕೆ ಇಲ್ಲಿ ಕಾಣ್ತಾ ಇಲ್ಲ. ಸೊ ಈ ಒಂದು ಫ್ಲಾಟಿಗೆ ಸೊ ಎರಡು ಸ್ಪ್ರೇ ಆಗಿದೆ. ಸೊ ಎರಡು ಸ್ಪ್ರೇಗೂ ನಾಲ್ಕು ಸ್ಪ್ರೇಗೆ ಏನು ವ್ಯತ್ಯಾಸ ಅಂದರೆ, ಸುಮಾರು ಜನ ಕೇಳ್ತಾರೆ, ತುಂಬ ಸುಮ್ಮನೆ ಏನಕ್ಕೆ ಸ್ಪ್ರೇ ಮಾಡ್ತೀರಾ ತೋಟಕ್ಕೆಲ್ಲ, ಸುಮ್ಮನೆ ವೇಸ್ಟ್ ಅಲ್ವಾ ಅಂತ ಹೇಳ್ತಾರೆ. ಸೊ ಮಾತಾಡೋರು ಮಾತಾಡ್ಕೊಳ್ಳಿ, ಸುಮ್ಮನೆ ಆಗ್ಬಿಡ್ಬೇಕು. ಸೊ ಅವ್ರಿಗೆ ಇಲ್ಲಿ ಬಂದು ನೋಡಿದಾಗ ಆ್ಯಕ್ಚುಲ್ ರಿಯಾಲಿಟಿ ಅನ್ನೋದು ಗೊತ್ತಾಗುತ್ತೆ. ನೋಡಿ, ನಾಲ್ಕು ಸ್ಪ್ರೇ ಮಾಡಿದ ಗಿಡ ಹೆಂಗಿದೆ, ಸೊ ಎರಡು ಸ್ಪ್ರೇ ಮಾಡಿದ ಗಿಡ ಹೆಂಗಿದೆ ಕಾಣ್ತಾ ಇಲ್ಲ ನಿಮಗೆ. ಎಲೆ ಡ್ರಾಪಿಂಗ್ ಆಗಿರೋದು ನೋಡಿ, ಯಾವ ಥರ ಡ್ರಾಪಿಂಗ್ ಆಗಿದೆ ಅಲ್ಲಿ. ಸೊ ಪ್ರತಿಯೊಂದು ಗಿಡದಲ್ಲೂ ಕೂಡ ಬರ್ಲು ಬಂದಿದೆ, ಕಾಣ್ತಾ ಇಲ್ಲ ನೋಡಿ. ಸೊ ಇದೇನಾಗುತ್ತೆ ಈಗ ನೋಡಿ, ಎಲ್ಲ ಚುಕ್ಕಿ ರೋಗಕ್ಕೆ ಡ್ರಾಪಿಂಗ್ ಆಗಿರೋದು ಕಾಣ್ತಾ ಇರೋದು ನೋಡಿ. ಈಗಲೂ ಕೂಡ ಗಿಡದಿಂದ ಬೀಳ್ತಾ ಇದೆ ಮುಟ್ಟಿದ ತಕ್ಷಣ, ಎಲ್ಲ ಬಂದು ಲೀಫ್ ರಸ್ಟ್ ಇದೆ. ಸೊ ಮಧ್ಯದಲ್ಲಿ ಒಂದು ಸ್ಪ್ರೇ ತಗೋಬಿಟ್ಟಿದ್ರೆ ಸೊ ಈ ಈ ಗಿಡಕ್ಕೆ ಈ ಗಿಡ ಈ ಗಿಡ ಥರ ಇರ್ತಾಯಿತ್ತು, ಈ ಗಿಡ ಥರ ಇರ್ತಾಯಿತ್ತು, ಕಾಣ್ತಾ ಇಲ್ಲ, ಈ ಗಿಡ ಥರ ಇದು ಇರ್ತಾಯಿತ್ತು. ಮಧ್ಯದಲ್ಲಿ ಒಂದು ಸ್ಪ್ರೇ ತಗೊಂಡಿದೆ. ಈಗ ಏನಾಗುತ್ತೆ ಈಗ ನೋಡಿ, ಇದೊಂದು ಇದೊಂದು ಇದೆಯಲ್ಲ, ಸೊ ಇದು ರೆಕ್ಕೆ ಈ ವರ್ಷ ಫಸಲು ಕುಯ್ಕೊಂಡ್ಮೇಲೆ ಸೊ ರೆಕ್ಕೆ ಒಣಗೋಗುತ್ತೆ. ಏನಕ್ಕೆ ಅಂದರೆ ಮುಂದೆ ಇದಕ್ಕೆ ಚಿಗುರೇ ಇಲ್ಲ. ಸೊ ಮುಂದಕ್ಕೆ ಒಣಗೋದಾಗ ಇದು ಕಡ್ಡಿ ಬರ್ಲು ಬಂದು ಒಣ ಕಡ್ಡಿ ಅಂತ ಹೇಳ್ಬಿಟ್ಟು ಚಿಗುರು ಮಾಡ್ಬೇಕಾದ್ರೆ ಅಥವಾ ಗಿಡಗಸಿ ಮಾಡ್ಬೇಕಾದ್ರೆ ಮುರಿದಾಕ್ತಾರೆ. ಪ್ರತಿಯೊಂದರಲ್ಲೂ ನೋಡಿ ಹಾಗೆ ಆಗಿದೆ. ಸೊ ಮೈನಾಗಿ ನಮ್ಮ ಮುಂದೆ ಚಿಗುರಿದ್ರೆ ಸೊ ಮುಂದಿನ ವರ್ಷಕ್ಕೆ ಪಿಕಪ್ ಆಗುತ್ತೆ. ನೋಡಿ ಈ ರೆಕ್ಕೆ ನೋಡಿ, ಸೊ ಆ್ಯಕ್ಚುಲಿ ಮುಂದಿನ ವರ್ಷಕ್ಕೆ ಫಸ್ಲು ರೆಕ್ಕೆ ಅದು ಕಾಣ್ತಾ ಇದೆ ನೋಡಿ. ಇದರಲ್ಲೇ ಕೂಡ ನಿಮಗೆ ಎಲೆ ಎಲ್ಲ ಡ್ರಾಪಿಂಗ್ ಆಗಿದೆ. ಸೊ ಇದ್ರಲ್ಲಿ ಮುಂದೆ ಮುಂದಿನ ವರ್ಷಕ್ಕೆ ಮಸು ಬರೋದೇ ಕಷ್ಟ, ಅಂದರೆ ಫಾರ್ವರ್ಡಿಂಗ್ ಬರೋದೇ ಕಷ್ಟ ಇಲ್ಲ ನೋಡಿ. ಆಲ್ರೆಡಿ ಎಲೆ ಬಿದ್ದೋಗಿರೋದ್ರಿಂದ ಫಾರ್ವರ್ಡಿಂಗ್ ಬರಲ್ಲ. ಮೇಯ್ನಾಗಿ ನಿಮಗೆ ಎಲೆ ಇರಬೇಕು ಗಿಡದಲ್ಲಿ, ಎಲೆ ಇದ್ದಾಗ ನಿಮಗೆ ಮುಂದಿನ ವರ್ಷಕ್ಕೆ ಫಸಲು ಕೂಡ ಚೆನ್ನಾಗಿತ್ತೆ. ನೋಡಿ ಕಾಣ್ತಾ ಇಲ್ಲ ನೋಡಿ, ಪ್ರತಿಯೊಂದು ಕೂಡ ಹಾಗೆ ಆಗಿದೆ ನೋಡಿ. ಇದು ಇನ್ನೂ ಕೂಡ ನೋಡಿ ಲೀಫ್ ರಸ್ಟ್ ಹೆಂಗಿದೆ, ಆಕ್ಟಿವ್ ಇದೆ ಇದರಲ್ಲಿ, ಕಾಣ್ತಾ ಇಲ್ಲ. ಸೊ ಒಂದು ಸ್ಪ್ರೇ ಮಿಸ್ ಮಾಡ್ಕೊಂಡ್ರೆ ನಿಮಗೆ ಗಿಡಗಳು ಒಂದು ವರ್ಷ ಈ ಥರ ಒಂದು ವರ್ಷ ಈ ಥರ ಏನಾದ್ರು ಆದರೆ ಸೊ ನಿಮ್ಗೆ ಎರಡು ವರ್ಷ ಬೇಕು ಪಿಕಪ್ ಆಗೋಕ್ಕೆ. ಸೊ ಈ ವರ್ಷದ ಗಿಡ ಈ ವರ್ಷ ಫಸ್ಟ್ ಕುಯ್ಕೊ ಹೋದ್ಬಿಟ್ರೆ ಸೊ ನೆಕ್ಸ್ಟ್ ವರ್ಷ ಬರೀ ಚಿ ಗಿಡ ರಿಕವರಿ ಆಗೋಕ್ಕೆ ಟೈಮ್ ತಗೊಳುತ್ತೆ. ಸೊ ಅದ್ರ ಮುಂದಿನ ವರ್ಷಕ್ಕೆ ನಿಮಗೆ ಫಸ್ಲಿಗೆ ಬರುವಂಥದ್ದು. ನೋಡಿ ಇಲ್ಲಿ ಯಾವ ರೀತಿ ಎಲೆ ಡ್ರಾಪಿಂಗ್ ಆಗಿದೆ. ಸೊ ಹಾಗಾಗಿ ಗಿಡಕ್ಕೆ ಮೇಯ್ನು ಚುಕ್ಕಿ ರೋಗದ್ದು, ಚುಕ್ಕಿ ರೋಗನೂ ಜೊತೆಗೊಂದು, ಜೊತೆಗೆ ಇನ್ನೊಂದು ಕೊಳೆ ರೋಗನೂ ಬರುತ್ತೆ, ಜೊತೆಗೆ ನಿಮಗೆ ಅಂತ್ರಕೋಸ್ ಅಂತಲೂ ಬರುತ್ತೆ, ಜೊತೆಗೆ ಬ್ಲ್ಯಾಕ್ ರಾಟ್ ಅಂತಲೂ ಬರುತ್ತೆ. ಸೊ ಸುಮಾರು ಥರ ಬರುತ್ತೆ. ಸೊ ಹಾಗಾಗಿ ಸೊ ಈ ಪರ್ಟಿಕ್ಯುಲರ್ ಪ್ಲಾಟಿಗೆ ಸೊ ಎಲ್ಲ ಕೂಡ ಆಗಿದೆ, ಬೋರ್ಡ್ ಆಗಿದೆ ನೋಡಿ, ಬೋರ್ಡ್ ಇಲ್ಲಿ ಕಾಣ್ತಾ ಇದೆ, ಬೋರ್ಡ್ ಆಗಿದೆ, ಕಾಂಟಾಫ್ ಆಗಿದೆ. ಎಕ್ಸ್ಕೆಲೆ ಮ್ಯಾಕ್ಸ್ ಏನಕ್ಕೆ ಆಗಿದೆ ಅಂದರೆ ಅದು ಆ್ಯಕ್ಚುಲಿ ಈ ತೋಟದಲ್ಲೇ ಟೆಸ್ಟ್ ಮಾಡಿ ತಗೊಂಡಿದ್ದು, ಎಕ್ಸ್ಕೆಲೆ ಮ್ಯಾಕ್ಸ್ನ ಈ ಫ್ಲಾಟಿಗೆ ಟೆಸ್ಟ್ ಮಾಡಿದ್ದು, ಹಾಗೆ ಒಳ್ಳೆ ರಿಸಲ್ಟ್ ಬಂತು. ಹಾಗಾಗಿ ಅದು ಚುಕ್ಕಿ ರೋಗಕ್ಕೆ ಎಕ್ಸ್ಕೆಲೆ ಮ್ಯಾಕ್ಸ್ ಇಲ್ಲಿಗೆ ಟ್ರೈ ಮಾಡಿದ್ದು. ಪ್ರತಿ ಅದು ಒಂದು ಗಿಡ ಅಂತಲ್ಲ, ಸೊ ಈ ಕಡೆ ಎಲ್ಲ ಗಿಡದಲ್ಲೂ ಕೂಡ ನೀವು ಆಕ್ಟಿವ್ ಆಗಿದೆ ನೋಡಿ. ಸೊ ಹಾಗಾಗಿ ಮೇಯ್ನ್ ಗಿಡಕ್ಕೆ ಒಂದು ಗೊಬ್ಬರ ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಸೊ ಸ್ಪ್ರೇ ಅಂತೂ ಅತ್ಯವಶ್ಯಕ.